ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಬಿಡಿಎನವರು ಕಾಗದ ಆಧಾರಿತ ಖಾತಾ ವ್ಯವಸ್ಥೆಯ ಬದಲಿಗೆ ಈ ಖಾತಾವನ್ನು ಜಾರಿಗೆ ತಂದಿರುವುದರ ಬಗ್ಗೆ ತಿಳ್ಕೊಳ್ಳೋಣ. ಇದು ಬಿಡಿಎ ವ್ಯಾಪ್ತಿಗೆ ಬರುವ ಎಲ್ಲ ಆಸ್ತಿಗಳಿಗೆ ಸಂಬಂಧಪಟ್ಟಿರುತ್ತದೆ. ಈಗಾಗಲೇ ಕಾಗದ ಆಧಾರಿತ ಖಾತಾ ದಾಖಲೆ ಅಥವಾ ಪೇಪರ್ ಡಾಕ್ಯುಮೆಂಟ್ಸ್ ಹೊಂದಿರುವ ಆಸ್ತಿ ಮಾಲೀಕರು ಈ ತಕ್ಷಣ ಈ ಖಾತಾಗೆ ಅರ್ಜಿ ಸಲ್ಲಿಸುವ ಅಗತ್ಯ ಇಲ್ಲದಿದ್ದರೂ ಮಾರಾಟ ಅಥವಾ ಸೇಲ್, ಉಡುಗೊರೆ ಅಥವಾ ಗಿಫ್ಟ್ ಮತ್ತು ಮಾಲೀಕತ್ವ ವರ್ಗಾವಣೆ ಮಾಡುವ ಸಮಯದಲ್ಲಿ ಇದು ಕಡ್ಡಾಯವಾಗಿರುತ್ತದೆ. ಮೊದಲಿಗೆ ಈ ಖಾತಾ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಖಾತಾ ಅಂದರೆ ಅಕೌಂಟ್ ಅಂತ ಅರ್ಥ. ರಿಯಲ್ ಎಸ್ಟೇಟ್ ವಲಯದಲ್ಲಿ ಮಾಲೀಕರ ಹೆಸರು, ಆಸ್ತಿಯ ಸ್ಥಳ, ಆಸ್ತಿಯ ಆಯಾಮ ಅಥವಾ ಮೆಷರ್ಮೆಂಟ್ ಮಾಹಿತಿಗಳಿರುವ ಕಾನೂನು ದಾಖಲೆಗೆ ಖಾತಾ ಎಂದು ಕರೆಯುತ್ತಾರೆ. ಆನ್ಲೈನ್ನಲ್ಲಿ ಫೈಲ್ ಮಾಡಿದ ಖಾತಾವನ್ನು ಈಗ ಈ ಖಾತಾ ಎಂದು ಉಲ್ಲೇಖಿಸಲಾಗುತ್ತದೆ. ಖಾತಾ ಏಕೆ ಅವಶ್ಯಕ? ಟೈಟಲ್ ಡೀಡ್ಗಳು ಬೈಯರ್ ಮತ್ತು ಸೆಲ್ಲರ್ಗಳ ನಡುವಿನ ಲಿಖಿತ ಒಪ್ಪಂದವಾಗಿದ್ದು, ಆಸ್ತಿ ವರ್ಗಾವಣೆ ವೇಳೆ ಲೀಗಲ್ ಓನರ್ಶಿಪ್ ಅಥವಾ ಕಾನೂನು ಮಾಲೀಕತ್ವದ ಪುರಾವೆಯಾಗಿ ಮತ್ತು ಆಸ್ತಿ ತೆರಿಗೆ ಲೆಕ್ಕಾಚಾರಕ್ಕೆ ಖಾತಾ ಅವಶ್ಯಕವಾಗಿರುತ್ತದೆ. ಈಗ ಆಸ್ತಿ ಖರೀದಿಯಲ್ಲಿ ಈ ಖಾತಾ ಪಾತ್ರ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಆಸ್ತಿ ಖರೀದಿ, ಮಾರಾಟ ಮತ್ತು ವರ್ಗಾವಣೆ ಸಮಯದಲ್ಲಿ ಖಾತಾ ನಿರ್ಣಾಯಕ ದಾಖಲೆಯಾಗಿರುತ್ತದೆ. ಖಾತಾದಲ್ಲಿ ಎರಡು ವಿಧ, ಎ ಖಾತಾ ಮತ್ತು ಬಿ ಖಾತಾ. ಇದರ ನಡುವಿನ ವ್ಯತ್ಯಾಸವನ್ನು ವಿಡಿಯೋ ಟಾಪ್ ರೈಟ್ ಕಾರ್ನರ್ನಲ್ಲಿರೋ I button click ಮಾಡಿ ತಿಳ್ಕೋಬಹುದು. ಎ ಖಾತಾ ಪ್ರಾಪರ್ಟಿಗಳಿಗೆ B B M P A R ಒನವರು ಪರಿಶೀಲನೆ ಮಾಡಿದ ಬಳಿಕ ಖಾತಾ ಎಕ್ಸ್ಟ್ರಾಕ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿ ಪಿ ಐ ಡಿ ಅಥವಾ ಪ್ರಾಪರ್ಟಿ I D ಕೊಟ್ಟಿರುತ್ತಾರೆ. ಇಂತಹ ಎ ಖಾತಾ ಆಸ್ತಿ ಮಾಲೀಕರು ಈ ಖಾತಾಗೆ ಅರ್ಜಿ ಸಲ್ಲಿಸಬಹುದು. ಪಿ ರಿಜಿಸ್ಟರ್ನಲ್ಲಿ ನೋಂದಾವಣಿಯಾದ ಆಸ್ತಿಗಳು ಮ್ಯಾನ್ಯುಯಲ್ ದಾಖಲೆಗಳಾಗಿದ್ದು, ಇದರಲ್ಲಿನ ಬಹುತೇಕ ಆಸ್ತಿಗಳು ಈ ಖಾತಾಗೆ ಅರ್ಹವಾಗಿರುವುದಿಲ್ಲ. ಈ ಖಾತಾ ಅನುಕೂಲಗಳು: ಇದು ಮೋಸದ ಅಥವಾ ಅಕ್ರಮ ದಾಖಲೆಗಳು ಮತ್ತು ನಕಲಿ ಖಾತಾಗಳನ್ನು ತಡೆಯುತ್ತದೆ. ಒಂದೇ ಆಸ್ತಿಯಲ್ಲಿ ಬಹು ನೋಂದಣಿ ಅಥವಾ ಮಲ್ಟಿಪಲ್ ರಿಜಿಸ್ಟ್ರೇಷನ್ಗಳನ್ನು ನಿಲ್ಲಿಸುತ್ತದೆ. ಆಸ್ತಿ ವಿವಾದಗಳನ್ನು ಕಡಿಮೆ ಮಾಡುತ್ತದೆ. ವೇಗ ಮತ್ತು ಪಾರದರ್ಶಕ ವಹಿವಾಟು. ಕೊನೆಯದಾಗಿ ಮುಗ್ಧ ಖರೀದಿದಾರರನ್ನು ರಕ್ಷಿಸುತ್ತದೆ. ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ಬಿಬಿಎಂಪಿ ಮತ್ತು ಬಿಡಿಎನಲ್ಲಿ ತಂದಿರುವ ಈ ಖಾತಾ ನಿಯಮಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದಲ್ಲಿ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.